Hi friends, welcome to my cooking channel. So ನಾನಿವತ್ತು ಬಿಸಿ ರಾಗಿ ಮುದ್ದೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಸೊ ಸಿಂಪಲ್ ಮೆಥಡಲ್ಲಿ ಹೇಳ್ಕೊಡ್ತೀನಿ. ಸೊ ಪಾತ್ರೆ ಇಟ್ಕೊಂಡಿದ್ದೀನಿ. ಸೊ ಸ್ಟವ್ ಹಚ್ಕೊಳ್ಳೋಣ. ನಾನಿಲ್ಲಿ ಡೈಲಿ ನಾನು ಒಂದು ಅಂದಾಜು ಮೇಲೆ ಮಾಡ್ತಾಯಿದ್ದೆ. ಸೊ ನಿಮಗೆ ತೋರ್ಸೋಕ್ಕೋಸ್ಕರ ನಾನಿಲ್ಲಿ ಅಳತೆಯಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಇದರಲ್ಲಿ ನಾನು 4 ಗ್ಲಾಸ್ ನೀರನ್ನ ಹಾಕೊಳ್ತೀನಿ. ಅಂದರೆ 4 ಮುದ್ದೆ ಆಗುತ್ತೆ. 4 ಗ್ಲಾಸ್ ನೀರಿಗೆ 4 ಮುದ್ದೆ ಆಗುತ್ತೆ. ಸೊ ಮೆಜರ್ಮೆಂಟಲ್ಲೇ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, 4 ಗ್ಲಾಸ್ ಆಯಿತು. ಓಕೆ, ಈಗ ನಾನು 4 ಗ್ಲಾಸ್ ನೀರು ಹಾಕಿದ ತಕ್ಷಣವೇ ನಾನು ಈ ಜಾಮೂನ್ ಬಟ್ಲಿದೆ ಅಲ್ವಾ, ಇದರಲ್ಲಿ ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಹಿಟ್ಟನ್ನು ಇವಾಗಲೇ ಹಾಕ್ಕೊಳ್ತಾ ಇದ್ದೀನಿ. ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ, ಅಷ್ಟು ಹಾಕೋಬೇಡಿ, ನೋಡಿ ಹಾಕೊಳ್ಳಿ. ಸೊ ಹಾಕ್ಕೊಂಡು ಇದನ್ನೆಲ್ಲ ಈ ಥರ ಮಿಕ್ಸ್ ಮಾಡಿ ಚೆನ್ನಾಗಿ, ಈ ಥರ ಮಿಕ್ಸ್ ಮಾಡಿ ಬಿಡಿ ಚೆನ್ನಾಗಿ. ಚಿಕ್ಕ ಚಿಕ್ಕದ ಮುದ್ದೆ ಆದರೆ 6 ಮುದ್ದೆ ಆಗುತ್ತೆ. ಸೊ ನಾನಿಲ್ಲಿ ದಪ್ಪ, ನಮ್ಮ ಮನೇಲಿ ಸ್ವಲ್ಪ ಸ್ವಲ್ಪ ದಪ್ಪ ಇರುತ್ತೆ ಮುದ್ದೆ, ಹಾಗಾಗಿ ನಾನು 4 ಗ್ಲಾಸ್ ಹಾಕ್ಕೊಂಡಿದ್ದೀನಿ. ಸೊ ನೀವು 3 ಗ್ಲಾಸ್ ಹಾಕೊಂಡ್ರೂ ಸಾಕಾಗುತ್ತೆ. ಆಗ ನೀವು ಜಾಮೂನು ಬಟ್ಲಲ್ಲಿ ಇಷ್ಟು ಹಿಟ್ಟು ಹಾಕೊಂಡ್ರೆ ಸಾಕು. ಮುಂಚೆನೇ ಹಿಟ್ಟು ಹಾಕೊಂಡ್ಬಿಟ್ರೆ ಆಮೇಲೆ ನಿಮಗೆ ಮುದ್ದೆ ಗಂಟಾಗಲ್ಲ. ಸೊ ಮುದ್ದೆ ಮಾಡೋಕ್ಕೂ ಈಸಿ ಆಗುತ್ತೆ. ಈ ಮೆಥಡ್ ಆದರೂ ಯೂಸ್ ಮಾಡ್ಬೋದು. ಇಲ್ಲ ಅಂದರೆ ನೀವು ನೀರನ್ನ ಇಟ್ಟು ಸ್ವಲ್ಪ ಹಿಟ್ಟನ್ನು ಕಲಸಿ ಹಾಕ್ಬೋದು ಇದರಲ್ಲಿ. ಅದನ್ನು ಇನ್ನೊಂದು ಸಲ ತೋರಿಸ್ತೀನಿ. ಸೊ ಇದನ್ನು ಈ ಮೆಥಡಲ್ಲಿ ಮಾಡಿ, ತುಂಬ ಈಸಿ ಇರುತ್ತೆ. ಓಕೆ, ಈ ಥರ ಚೆನ್ನಾಗಿ ಅದು ಮತ್ತೆ ಗಂಟಾತು ಅಂತ ಏನು ಟೆನ್ಷನ್ ಆಗಬೇಡಿ. ಈ ಥರ ಮಿಕ್ಸ್ ಮಾಡ್ತಾಯಿರಿ. ಸ್ವಲ್ಪ ದಪ್ಪ ದಪ್ಪ ಬರುತ್ತೆ, ಅದು ಕರಗುತ್ತೆ, ಏನು ಟೆನ್ಷನ್ ತೊಗೋಬೇಡಿ, ಕರಗುತ್ತೆ ಅದು. ಈ ಥರ ಚೆನ್ನಾಗಿ ಕುದಿ ಬರಲಿ. ಈ ಥರ ಇದ್ದಾಗ ಉಕ್ಕಲ್ಲ ಮುದ್ದೆ. ಈ ಥರ ತಿರುಗಿಸ್ತಾ ಇರಿ, ಸ್ವಲ್ಪ ಬಿಟ್ಟು ಈ ಥರ ತಿರುಗಿಸ್ತಾರೆ. ಈ ಥರ ಎಲ್ಲ ಆಗುತ್ತೆ, ಏನು ಅದು ಕರಗುತ್ತೆ, ಕುದಿ ಬಂದಾಗ ಅದು ಕರಗುತ್ತೆ. ಈ ಥರ ತಿರುಗಿಸ್ತಾ ಇರಿ, ಅದು ಚೆನ್ನಾಗಿ ಕುದಿ ಬರಲಿ. ಈ ಥರ ಕುಡಿಸ್ತಾರೆ ನೋಡಿ, ಒಂದು ಸ್ವಲ್ಪನೂ ಗಂಟು ಬೀಳಲಿಲ್ಲ. ಇದು ಚೆನ್ನಾಗಿ ಕುದಿಯುವಾಗ ಹಿಟ್ಟು ಹಾಕಿದರೆ ಆಯಿತು, ಕುದಿ ಬರಲಿ. ಈ ಥರ ಕುದಿಬೇಕು. ಸ್ವಲ್ಪ ಸಣ್ಣೂರಿನಲ್ಲೇ ಇಟ್ಕೊಳ್ಳಿ. ಇನ್ನೂ ಒಂಚೂರು ಹಿಟ್ಟು ಹಾಕೊಳ್ಳಿ, ನಿಮಗೆ ಇದು ಕಡಿಮೆ ಅನಿಸ್ತು ಅಂದರೆ ಸ್ಟಾರ್ಟಿಂಗಲ್ಲೇ ಇನ್ನೊಂಚೂರು ಜಾಸ್ತಿನೇ ಹಾಕೊಳ್ಳಿ. ಅಂದರೆ ಅರ್ಧಗಿಂತ ಸ್ವಲ್ಪ ಕಡಿಮೆ ಅಷ್ಟು ಹಿಟ್ಟನ್ನು ಮಿಕ್ಸ್ ಮಾಡಿಬಿಡಿ. ಸ್ಟಾರ್ಟಿಂಗ್ ಮುದ್ದೆಗೆ ಇಡ್ತೀರಲ್ಲ ಆವಾಗಲೇ. ಸೊ ನೀವು ನಿಮಗೆ ಜಾಸ್ತಿ ಮೆಜರ್ಮೆಂಟಲ್ಲಿ ಬೇಕು ಅಂದರೆ ಚೂರು ಜಾಸ್ತಿ ಮಾಡ್ಕೊಳ್ಳಿ. ಈ ಮುದ್ದೆ ಸಿಂಪಲಾಗಿ 4-5 ಜನಕ್ಕೆ ಆಗುತ್ತೆ.
ಓಕೆ, ಈ ಥರ ಕುದಿಯುವಾಗ ಈ ಜಮನ್ ಬಟ್ಲಲ್ಲಿ ತುಂಬ 2 ಗಿಲ್ ಹಿಟ್ಟು ಹಾಕ್ತೀನಿ. ಮತ್ತು ಆಮೇಲೆ ಬೇಕಾದರೆ ಕೂಡಿಸ್ಕೊಳ್ಳುವಾಗ ನಿಮಗೆ ಕಡಿಮೆ ಆಯಿತು ಅಂದರೆ ಹಾಕ್ಕೊಳ್ಳುವಂತೆ. ಸೊ ನಾನಿಲ್ಲಿ 1.75 ಹಿಟ್ಟು ಹಾಕ್ತೀನಿ. ಹಿಟ್ಟು ಜಾಸ್ತಿ ಆಗುತ್ತೆ, 1.5 ಗಿಲ್ ಸಾಕಾಗುತ್ತೆ ಅನಿಸುತ್ತೆ. ಮತ್ತೆ ಅದು ಕಡಿಮೆ ಆಯಿತು ಅಂದರೆ ಈ ಥರ ಹಾಕೊಂಡು ಕೂಡಿಸಿ, ಅಂದರೆ ಚೆನ್ನಾಗಿ ಕುದಿಬೇಕು ಮುದ್ದೆ. ಚೆನ್ನಾಗಿ ಕುದ್ರೆ ಆರಾಮಾಗಿ ಮಾಡ್ಕೋಬೋದು. ಈ ಥರ ಸಣ್ಣ ಊರಿನಲ್ಲಿ ಬೇಯಿಸ್ಕೊಳ್ಳಿ. ಸೊ ನೀವು ಮಾಡುವಾಗ ನಿಮಗೆ ಅಳತೆ ಗೊತ್ತಾಗ್ಬಿಡುತ್ತೆ. ಇದು ಚೆನ್ನಾಗಿ ಕುದಿಯುವಲ್ಲಿ ಹಿಟ್ಟು ಇನ್ನೊಂದು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಇನ್ನೊಂಚೂರು ಜಾಸ್ತಿ ಹಾಕಿದರೆ ಈ ಥರ ಮೇಲೆಲ್ಲ ಉಕ್ಕಲ್ಲ. ಉರಿ ಜೋರಾಗಿ ಇಡಬೇಡಿ, ಉರಿ ಸಣ್ಣದಾಗೆ ಇರಲಿ. ಈ ಥರ ಚೆನ್ನಾಗಿ ಕುದಿಬೇಕು ಮುದ್ದೆ. ಮುದ್ದೆ ಚೆನ್ನಾಗಿ ಕುದೀತು ಅಂದರೆ ಯಾವ ರೀತಿ ತಟ್ಟಿದ್ರೂ ಸಾಫ್ಟಾಗಿ ಬರುತ್ತೆ ಮುದ್ದೆ. ಮುದ್ದೆ ಚೆನ್ನಾಗಿ ಬೆಂದಿಲ್ಲ ಅಂದರೆ ತಟ್ಟಕ್ಕೂ ಆಗಲ್ಲ, ಕೈ ಕೈಗೆಲ್ಲ ಅಂಟ್ಕೊಳ್ಳುತ್ತೆ. ಅದು ಕುದಿಯುವಾಗ ಕೂಡಿಸುವಾಗ ನೀವು ಮುದ್ದೆನ ಹಿಟ್ಟು ಕಡಿಮೆ ಆಯಿತು ಅಂದರೆ ಹಾಕೊಳ್ಳಿ, ತೊಂದರೆ ಇಲ್ಲ. ಹಾಕೊಂಡು ಚೆನ್ನಾಗಿ ಕೂಡಿಸಿ ಮುದ್ದೆನೆಲ್ಲ ಕೂಡಿಸಿದ ಮೇಲೆ ಒಂದು ಪ್ಲೇಟ್ ಮುಚ್ಚಿಬಿಡಿ, ಮಾಗುತ್ತೆ ಚೆನ್ನಾಗಿ. ಅವಾಗ ಮತ್ತೆ ಕಟ್ಕೋಬೋದು ಮುದ್ದೆ. ಇತ್ತು ಅಂದರೆ ಸೈಡಲ್ಲಿ ಹೆಂಗೆ ಮಾಡಿ ಉರಿ ಮೀಡಿಯಮಲ್ಲಿಟ್ಟು ಕುದಿಸ್ಕೊಳ್ಳಿ, ಯಾಕೆಂದರೆ ಫುಲ್ ಉಕ್ಬಿಡುತ್ತೆ ಕೆಳಗೆ. ಈ ಥರ ಮಾಡ್ಕೊಳ್ಳಿ, ಈ ಥರ ತೊಂದರೆ ಇಲ್ಲ. ಸ್ಟಾರ್ಟಿಂಗೆ ಹಾಕುವಾಗ ಹಿಟ್ಟನ್ನ ನಿಮ್ಮ ಮೆಜರ್ಮೆಂಟಲ್ಲಿ ನೋಡ್ಕೊಂಡು ನಾನು ತೋರಿಸಿದ್ದೀನಲ್ಲ, ಆ ಮೆಜರ್ಮೆಂಟಲ್ಲಿ ಹಾಕ್ಕೊಳ್ಳಿ. ನಿಮಗೆ 2 ಗ್ಲಾಸ್ ಸಾಕು, 2 ಗ್ಲಾಸಿಗೆ 2 ಮುದ್ದೆ ಸಾಕು ಅಂದರೆ 2 ಗ್ಲಾಸ್ ನೀರಿಟ್ಟು ಒಂದು ಕಾಲು ಗಿಳ್ಳು ಹಿಟ್ಟು ಹಾಕ್ಬಿಟ್ರೆ ಸ್ಟಾರ್ಟಿಂಗೇನೆ ಅದನ್ನು ಚೆನ್ನಾಗಿ ಕಲಸಿ ಕುದಿಯೋಕೆ ಇಟ್ಬಿಟ್ರೆ ಆಮೇಲೆ ಒಂದು ಗಿಳ್ಳು ಹಿಟ್ಟು ಹಾಕಿದ್ರೆ ಸಾಕು, ಒಂದು ಗಿಳ್ಳು, ಒಂದು ಮುಕ್ಕಾಲು ಗಿಳ್ಳು. ಯಾಕೆಂದರೆ ಅದು ಮಂದ ಇದ್ದಾಗ ಇದು ಈ ಥರ ಸರಿ ಮಂದ ಇದ್ದಾಗ ಹಿಟ್ಟನ್ನು ಜಾಸ್ತಿ ಹಿಡಿಯಲ್ಲ. ಸೊ ನೋಡಿಕೊಂಡು ಹಾಕೋಬೇಕಾಗುತ್ತೆ ಈ ಥರ. ಇನ್ನು ಇದಕ್ಕೂ ಮಂದ ಬರುತ್ತೆ, ನಾನು ಸ್ವಲ್ಪ ಕಡಿಮೆ ಹಾಕಿದ್ದೇನೆ. ಓಕೆ, ಈ ಥರ ಕಲ್ಲ ಈ ಥರ ಮಾಡ್ತಾಯಿರಿ. ಸೊ ನಾನು ಮುದ್ದೆ ಕೋಲು ಯೂಸ್ ಮಾಡ್ತೀನಿ. ಸೊ ನಿಮಗೆ ತೋರಿಸ್ಬೇಕು ಅನ್ನೋದ್ರ ಕಾರಣ ಸ್ಪೂನಲ್ಲಿ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಕುದಿಬೇಕು ಮುದ್ದೆ, ಚೆನ್ನಾಗಿ ಬೆಂದಷ್ಟು ಮುದ್ದೆ ಚೆನ್ನಾಗಿ ಬರುತ್ತೆ, ಬೇಗನೂ ಆಗುತ್ತೆ. ಓಕೆ, ಈ ಥರ ಕುದೀತಾ ಇರಬೇಕು ಚೆನ್ನಾಗಿ. ಈ ಥರ ಚೆನ್ನಾಗಿ ಕಳ ಕಳ ಕುದೀತಾ ಇರಬೇಕು ಮುದ್ದೆ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಉರಿ ಸಣ್ಣದು ದೊಡ್ಡದು ನೋಡ್ಕೊಂಡು ಇಟ್ಕೊಳ್ಳಿ, ಯಾಕಂದರೆ ಉಕ್ಬಿಡುತ್ತೆ ಮತ್ತು ಸ್ಟವೆಲ್ಲ ಗಲೀಜಾಗುತ್ತೆ. ಸ್ಟಾರ್ಟಿಂಗ್ ಮಾಡೋರು ಸ್ವಲ್ಪ ಉರಿನ ಸಣ್ಣದಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಅಲ್ಲಿ ಮುದ್ದೆ ಮಾಡೋದು ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಕೆಲವರು ಹೊಸಬ್ರು ಕಲಿಯಿರ್ತಾರಲ್ವ, ಹಾಗಾಗಿ ನಾನು ನಮ್ಮನೆಗೆ ಮುದ್ದೆ ಮಾಡ್ತಾಯಿದ್ದೆ, ಹಾಗಾಗಿ ಹಾಕೋಣ ಅಂತ ಹಾಕಿದ್ದೀನಿ.
ಮುದ್ದೆ ಹೆಲ್ತಿಗೂ ಒಳ್ಳೆಯದು. ಓಕೆ, ಈ ಥರ ಕುದಿಯುವಾಗ ಇದನ್ನು ಕುಡಿಸ್ಕೊಳ್ಳೋಣ. ಈಗ ಸ್ವಲ್ಪ ಉರಿ ಸಣ್ಣಕ್ಕೆ ಮಾಡ್ಕೊಂಡು ಕುಡಿಸ್ಕೊಳ್ಳಿ, ಕೈ ಸಿಡಿಯುತ್ತೆ. ಓಕೆ, ನೋಡಿ ಇಟ್ಕೊಂಡು ಈ ಥರ. ಓಕೆ, ಇದನ್ನು ಹಿಟ್ಟನ್ನು ಮಧ್ಯೆ ಈ ಥರ ಹೊಡ್ಕೊಳ್ಳಿ ಹಿಂಗೆ. ಈ ಥರ ನಿಧಾನಕ್ಕೆ ತಿರುತ್ತಾ ಬನ್ನಿ. ನಾನು ಸ್ಪೂನಲ್ಲೇ ತೋರಿಸ್ತಿದ್ದೀನಿ. ಈ ಥರ ಚೆನ್ನಾಗಿ ಕೈ ಹುಷಾರು, ಕೈ ಸಿಡಿಯುತ್ತೆ. ಸ್ವಲ್ಪ ದೊಡ್ಡದೇ ತಗೊಳ್ಳಿ ಸ್ಪೂನು. ನಂಗೆ ರೂಢಿ ಇದೆ, ನಾನು ಚಿಕ್ಕದ್ರಲ್ಲೇ ಮಾಡ್ತಾಯಿದ್ದೀನಿ. ಸೊ ಈ ಥರ ತಿರುತ್ತಾ ಬನ್ನಿ. ನೋಡಿ, ಮೆಜರ್ಮೆಂಟು ಕರೆಕ್ಟ್ ಆಯಿತು. ಈ ಅಳತೆಯಲ್ಲಿ ಮಾಡಿದರೆ ಮುದ್ದೆ ಪರ್ಫೆಕ್ಟಾಗಿ ಬರುತ್ತೆ ನಿಮಗೆ. ಚೆನ್ನಾಗಿ ಕೂಡಿಸ್ಕೊಳ್ಳಿ ಈ ಥರ ಚೆನ್ನಾಗಿ. ಇಲ್ಲಾಂದರೆ ದಪ್ಪಂದ ಒಂದು ಕಡ್ಡಿ, ಗಟ್ಟಿದ ಕಡ್ಡಿ ಇತ್ತು ಅಂದರೆ ಆ ಕಡ್ಡಿನಲ್ಲೂ ಸಹ ಕೂಡಿಸ್ಕೋಬೋದು. ಚೆನ್ನಾಗಿ ಈ ಥರ ಕೂಡಿಸ್ಬಿಟ್ಟು ಇದನ್ನು ಒಂದೇ ಒಂದು ನಿಮಿಷ ಈ ಥರ ಮುಚ್ಚಿ ಬಿಡೋಣ. ಓಕೆ ಫ್ರೆಂಡ್ಸ್, ಕ್ಲೋಸ್ ಮಾಡಿದ್ದೆ. ಸೊ ನೋಡಿ, ಈ ಥರ ಮಾಗಿದೆ. ಕೈನ ನೀರಲ್ಲಿ ಒದ್ದೆ ಮಾಡ್ಕೊಳ್ಳಿ. ಈ ಥರ ನೀರಲ್ಲಿ ಒದ್ದೆ ಮಾಡ್ಕೊಂಡು ಈ ಥರ ಚೆಕ್ ಮಾಡಿ, ಏನಾಗಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಎಲ್ಲ ಕೂಡಿಸ್ಕೊಂಡು ಉಂಡೆ ಕಟ್ಟೋಣ, ಅಂದರೆ ಮುದ್ದೆ ಮಾಡೋಣ. ಓಕೆ, ನಾನಿಲ್ಲಿ ಮುದ್ದೆ ಕಟ್ಟೋಕ್ಕೆ ಈ ಥರ ನಮ್ಮ ಕಡೆ ಇದನ್ನು ಕೈ ಬಟ್ಲು ಅಂತೀವಿ. ಸೊ ನೋಡಿರ್ತೀರೆಲ್ಲರೂ. ಇದ್ರಲ್ಲಿ ಕಟ್ತಾ ಇದ್ದೀನಿ. ಓಕೆ, ಇಳಿಸ್ಕೊಳ್ತಾ ಇದ್ದೀನಿ. ಸೊ ಒಂದರಲ್ಲಿ ನೀರು ಇಟ್ಕೊಂಡಿದ್ದೀನಿ. ಕೈ ಅವಾಗ ಅವಾಗ ಹಚ್ಕೊಂಡ್ರೆ ಕೈ ಸುಡಲ್ಲ. ಓಕೆ, ಮುದ್ದೆ ಸ್ವಲ್ಪ ಉಣ್ಣೋದಾದರೆ 6 ಮುದ್ದೆ ಆಗ್ತಾವೆ ಇದ್ರಾಗೆ. ಮುದ್ದೆ ಜಾಸ್ತಿ ಉಣ್ಣೋರಿಗೆ ದೊಡ್ಡ ದೊಡ್ಡ ಮುದ್ದೆ ಆದರೆ 4 ಮುದ್ದೆ ಮಾಡ್ಕೋಬೋದು ನಾನು ಮಾಡಿರೋ ಮೆಜರ್ಮೆಂಟಲ್ಲಿ. ಸ್ವಲ್ಪ ಸಣ್ಣ ಸಣ್ಣ ಮುದ್ದೆ ಉಣ್ಣೋದಾದರೆ 6 ಜನಕ್ಕೆ ಮುದ್ದೆ ಆಗುತ್ತೆ ದೊಡ್ಡರಿಗೆ. ಸೊ ನಮ್ಮನೇಲಿ ನಾನು ಸ್ವಲ್ಪ ದಪ್ಪನೇ ಮುದ್ದೆ ಮಾಡೋದು, ಹಂಗಾಗಿ ದಪ್ಪನೇ ಕಟ್ತೀನಿ. ನೋಡಿ, ಈ ಥರ ಸ್ಮ್ಯಾಶ್ ಮಾಡ್ಕೊಂಡು ಸ್ವಲ್ಪನೇ ಇದ್ರಾಗ ಹಾಕೊಂಡು ಸ್ಪೂನಲ್ಲಿ.
ಓಕೆ, ಈ ಥರ ಹಾಕೊಂಡು ಈ ಥರ ಕೈನ ನೀರಲ್ಲಿ ಹಚ್ಕೊಂಡು ಈ ಥರ ತಟ್ಟಿದ್ರೆ ಆಯಿತು. ಕೈ ಸುಡ್ತು ಅಂದರೆ ಈ ಥರ ನೀರನ್ನ ಕೈಯಲ್ಲಿ ಹಚ್ಕೊಳ್ಳಿ. ಪ್ಲೇಟಿಗೆ ಇಡೋಣ. ಓಕೆ, ಇನ್ನೊಂದು ಕಟ್ತೀನಿ. ನೀರನ್ನ ಕೈಯಲ್ಲೇ ಹಚ್ಕೊಳ್ಳಿ, ಏನಾಗಲ್ಲ. ಆಮೇಲೆ ಕೈ ಬಟ್ಲಿಗೂ ಸವರ್ಕೊಳ್ಳಿ ನೆಕ್ಸ್ಟ್ ಮುದ್ದೆ ಕಟ್ಟುವಾಗ, ಆಗ ಈಸಿ ಆಗುತ್ತೆ. ಕೆಲವರು ಈ ಸೈಜಲ್ಲಿ ಕಟ್ತಾರೆ, ಆ ಸೈಜು ತಟ್ತಾರೆ. ಓಕೆ ಫ್ರೆಂಡ್ಸ್, ಬಿಸಿ ಬಿಸಿ ರಾಗಿ ಮುದ್ದೆ ರೆಡಿ ಆಯಿತು. ಸೊ ಇದನ್ನು ನೀವು ಟ್ರೈ ಮಾಡಿ ಮತ್ತು ಕಮೆಂಟ್ ಮಾಡಿ ಹೇಗಿದೆ ಅಂತ ನನಗೆ ಹೇಳಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. Thank you, thank you very much. ಮತ್ತು ನೆಕ್ಸ್ಟ್ ರೆಸಿಪಿಯೊಂದಿಗೆ ಮೀಟ್ ಆಗೋಣ. ಬಾಯ್.